ಸರ್, ಈಗ ನೋಡಿ, ಖಾಸಗಿ ಬಸ್ನವರಿಗೆ ನಿಮ್ಮ ಪರ್ಮಿಟ್ ಇದ್ರೆ ಟೈಮ್ ಕೊಡ್ಬೇಕಲ್ಲ. ಪರ್ಮಿಟ್ ಇದೆ ಅಂತ ನೀವು ಎಲ್ಲಿ ಬೇಕಾದ್ರೂ ಓಡಿಸೋದಲ್ಲ ಅದು. ಪರ್ಮಿಟ್ ಇದ್ದು ನಿಮ್ ಟೈಮ್ ಫಿಕ್ಸಿಂಗ್ ಇರ್ತಾವೆ, ಇಲ್ಲಿಂದ ಇಲ್ಲಿ ಓಡೋಲ್ಲ ಅಂತ ಇರುತ್ತೆ. ಹಿಂದೆ ನಾನು ಸಹ ಅವ್ರು ಕೆಲವು ಕೇಳ್ಕೊಂಡಾಗ ನಮ್ಮ ಬಸ್ಗಳನ್ನ ತಡೆ ಹಿಡಿದಿದ್ದೀನಿ. ಅವ್ರು ಆದ್ಮೇಲೆ ನೀವು ಬಿಡ್ರಪ್ಪ ಅಂತಲೂ ಹೇಳಿದ್ದೀನಿ. ನಮ್ದು ಸರ್ಕಾರದ ಒಂದು ಇದೆಯಲ್ಲ, ನಡಿಬೇಕಲ್ಲ ನಮ್ದು. ಹಾಗಾಗಿ ಅವ್ರಿಗೇನು ಹೊಟ್ಟೆ ಮೇಲೆ ಹೊಡಿಬೇಕಂತ ನಮ್ದು ಏನು ಇದಿಲ್ಲ. ಅವ್ರು ನೋಡಿ, ಅದೇ ಇದ್ರೆ ನಮ್ ಗಮನಕ್ಕೆ ತರ್ರಿ, ನಾವು ಸಹಕಾರ ಕೊಡ್ತೀವಿ. ಒಳ್ಳೆ ಕಥೆ ಆಯ್ತು, ನಾವು ಬಸ್ ಬಿಡಬಾರ್ದಾ? ಇಲ್ಲ, ನೀವು ಬಿಡ್ರಿ. ನೀವು ಬಿಡೋದಾದ್ರೆ ನಾವು ಬೇರೆ ಕಡೆ ರೂಟಿ ಹಾಕ್ತೀವಿ. ನೀವು ಪ್ರೈವೇಟರು, ನೀವು ಬಿಡೋದಾದ್ರೆ ಹಳ್ಳಿ ಕಡೆ ಬಿಡ್ತೀರಾ? ಬಿಡಲ್ಲ. ಒಂದ್ ಎರಡು ಸಾವಿರ ಒಂದು ವಾರ ಬಿಡ್ತೀರಿ, ನಿಮಗೆ ಲಾಸ್ಟ್ ಅಂತ ಬಿಡ್ತೀರಿ, ಕೊಡಲ್ಲ ನೀವು. ನೀವು ಬಿಡಿ, ನೀವು ಬಿಟ್ರೆ ನಾನು ನನ್ನ ಗೌರ್ಮೆಂಟ್ ಗಾಡಿನ ಹಳ್ಳಿ ಕಡೆ ಬಿಡಲ್ಲ,
ಸರ್, ಈಗ ಮಂಗಳೂರು ನೈಟ್.
ನಾನು ಬೇರೆ ಕಡೆ ಬಿಡಿಸ್ತೀನಿ, ಯಾವ ದೊಡ್ಡ ದೊಡ್ಡ ರೂಟಿ ಹಾಕ್ತೀನಿ ಬೇಕಾದ್ರೆ. ನನಗೇನು ಅಭ್ಯಂತರ ಇಲ್ಲ. ಅವ್ರು ಇಲ್ಲ ಅಂದ್ರೆ ತಾನೇ ನಾವು ಹಾಕ್ತಾ ಇರೋದು. ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ಬಾರ್ದಲ್ಲ ನಮಗೆ. ಇಲ್ಲ, ನೀವು ಮಾಡಿ, ನೀವು ಪಾಸ್ ಕೊಡಿ, ನಾವೇನ್ ಬೇಡ ಅಂದ್ರಲ್ಲ ಅಲ್ವಾ? ಹಂಗಾಗಿ ಆ ಸಮಸ್ಯೆ ಇದ್ರೆ ಬಗೆಹರಿಸೋಣ. ಅವರು ಪಾಪ ಕೊರೋನಾದಲ್ಲಿ ನೊಂದಿದ್ದಾರೆ, ಕೊರೋನಾದಲ್ಲಿ ತೊಂದರೆ ಆಗಿದೆ, ಅದಕ್ಕೆ ಸಹಕಾರ ಕೊಡ್ತೀನಿ. ನಾನು ಒಬ್ಬ ಶಾಸಕನಾಗಿ ನನಗೆ ಗೊತ್ತಿದೆ ಅವರ ಕಷ್ಟ ಏನನ್ನೋದು ನನಗೆ ಗೊತ್ತಿದೆ, ಖಂಡಿತ ಅದಕ್ಕೆ ಸಹಕಾರ ಮಾಡ್ತೀನಿ.
ಟೈಮಿಂಗ್ಸ್ ಎಲ್ಲ ಸರ್ ಟೈಮಿಂಗ್ಸ್.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, TV, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ EMI ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.
ಏನ್ ಹೇಳ್ತೀರಿ ಹೇಳಿ.
ನೋಡಿ, ನಾವು ಅವ್ರಿಗೇನು ಅಡಚಣೆ ಏನು ಮಾಡಿಲ್ಲ, ಆಯ್ತಾ? ಯಾವ್ದಾದ್ರು ಆ ಥರ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ನನಗೆ ಅರ್ಜಿ ಕೊಟ್ಟು ಅದೇನಾರು ಇದ್ರೆ ನಾವು ಸರಿಪಡಿಸುವಂತ ಕೆಲಸ ನಾವು ಮಾಡ್ತೀವಿ.
ಹಾಗಾದ್ರೆ ಶಾಸಕರು ಸಂಧಾನಕ್ಕೆ ಮುಂದಾಗ್ತಾರೆ ಅಂತ.
ರಾಷ್ಟ್ರಪತಿಗಳಿಗೆ ಅವರು ಬರೆಯುವ ಲೆಟರ್ ಬರೆಯುವಂಥದ್ದು ಏನು ಅಂಥದ್ದು ಇಲ್ಲ. ಏನಾದ್ರು ಸಣ್ಣ ಪುಟ್ಟ ಇದ್ರೆ ನನ್ನ ಗಮನಕ್ಕೆ ತರಬೇಕು, ನಾವು ಮಾಡ್ಕೊಡ್ತೀವಿ. ಆದ್ರೆ ನಮ್ದು ಗೌರ್ಮೆಂಟ್ ಬಸ್ಸು ಇದೆಯಲ್ಲ, ಅದನ್ನು ನೋಡ್ಬೇಕಲ್ಲ, ಅದನ್ನು ಹೇಳ್ತೀವಿ. ಅವೆಲ್ಲ ನಾವು ನೋಡ್ಬೇಕಲ್ಲ, ಅದೆಲ್ಲ ನೋಡ್ಕೊಂಡು ಆದ್ಯತೆ ಬಾಧ್ಯತೆ ಮೇಲೆ ನಾವು ಕೊಡ್ತೀವಿ. ಅವ್ರಿಗೇನು ತೊಂದರೆ ಏನು ಕೊಟ್ಟಿಲ್ಲ ನಾವು. ಅವ್ರು ಏನೇನು ಹೇಳಿದ್ದಾರೆ, ಕೆಲವು ಬಸ್ಸುಗಳನ್ನೆಲ್ಲ ಹಿಂದೆ ಮುಂದೆ ಬಿಡ್ಬೇಕಂತ ಹೇಳಿದ್ನ ನಾನು ಕಮ್ಮಿ ಮಾಡ್ಕೊಟ್ಟಿದ್ದೀನಿ. ಅವ್ರು ಹೇಳಿದ್ದೆಲ್ಲ ಮಾಡ್ಕೊಟ್ಟಿದ್ದೀನಿ. ಇನ್ನೂ ಏನಾರು ಇದ್ರೆ ಅವ್ರಿಗೆ ನನಗೆ ಮನವಿ ಕೊಟ್ಟರೆ ಖಂಡಿತ ಮಾಡ್ಕೊಡ್ತೀವಿ.